ವಾಟಿಕ ಶಾಂಪು ಹಚ್ಚಿ ತೊಳೆದಿನಿ ಏನ್ ಸುಂದರ ನಿನವ ಕೂದಲ. ನಾ ಬರ್ತೇನಂತ ತಿಳಿದಿಟ್ಟಿರ್ತೀನಿ ಅವನ ಮನೆಯ ಬಾಗಿಲ. ಕೆಂಪಾನ ನನ್ನ ಹುಡುಗ ನೆನಪಿಗೆ ಬರತಾನ, ಗುಂಪಿನಾಗ ಇದ್ದಿರಿ ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪು ಡವ್ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಿನಿ ಏನ ಸುಂದರ ನಿನವ ಕೂದಲ. ಅಲ್ರಿ, ಹಾದಿ ಮೇಲೆ ಅಂತ ಹರಿಯೋದು ಹೆಣ್ಣು ಹೊಟ್ರೆ ಸಾಕು, ಏನೋ ಮಂಗ್ಯಾ ಗಂಡು ಹುಡುಗರು ಬೆನ್ನ ಹತ್ತಿರಲ್ಲ ಯಾಕಂತೀನಿ. ಅದ್ರಾಗ ನನ್ನ ಕಂಡ್ರೆ ಸಾಕು, ಒಂದ್ ನಮೂನೆ ಕಣ್ಣು ಹೊಡಿದ್ನೆ, ಸೀಳ್ ಹೊಡಿದ್ನೆ, ಹಿಂಗ ಮಾಡ್ತಾವು. ಆದ್ರ ಹಿಂದ್ ಹುಡುಗ, ಏ ಹುಡುಗ ಏನು ದೋಸ್ತ, ಏನು ಮಾಲ್ ಐತಲ್ಲ, ಏನೋ ಬರ್ತಾಳೆ ಕೇಳಲೆ ಕಬ್ಬಿನ ಪಡಕ ಅಂತವು. ಹುಟ್ಟಿದೆಯೇ ಹುಡುಗಿ ನನಗಾಗಿ, ನಿಂತೀನಿ ಬಿಡುದಿಲ್ಲ ಚೋರನಾಗಿ, ಹತ್ತಿ ಹೊಲಕ ಬಾರಲಿ ಹುಡುಗಿ ಕೊಡತೀನಿ ಮುತ್ತ, ಹತ್ತಿ ಹೊಲಕ ಬಾರಲಿ ಹುಡುಗಿ ಕೊಡತೀನಿ ಮುತ್ತ. ಒಬ್ಬ ಮುತ್ತ ಕೊಡ್ತೀನಿ ಅಂತಾನ, ಒಬ್ಬ ಕಬ್ಬಿನ ಪಡಕ ಬಾ ಅಂತಾನ. ಏನ ಅನ್ರಿ, ಇವ್ರ ಹಿಂಗ್ ಮಾಡೋದ್ ನೋಡಿ ನನಗೊಂದ್ ನಮೂನೆ ಹೆಂಗೆ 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 ಆಕೈತಿ. ಹೆಂಗ ಬರ್ದಂದ್ರ ಲಗುನ ಮದುವೆನ ಆಗ್ಬೇಕ. ಆದ್ರ ನನ್ನ ಮದುವೆ ಗಂಡ ಗಿಡಗಿಡ ಗಂಡ ಎಲ್ಲ ಐತೋ ಇದ್ರ ಹೆಣ ಎತ್ತಲಿ.
ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೇ ನಾ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜಿನೊಳಗ ಬಿಡಲೇ ನಾ ಗಾಡಿ ಒಳಗ, ಹೆಂಗ ಆಗತೈತಿ ಮನದಾಗ, ಹೋಗ ನಡಿ ಹಳ್ಳದ ದಂಡ್ಯಾಗ, ಹೋಗ ನಡಿ ಹಳ್ಳದ ದಂಡ್ಯಾಗ.
ಆಹಾ ಬೇಡ, ಆಹಾ
ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೇ ನಾ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೇ ನಾ ಗಾಡಿ ಒಳಗ, ಹೆಂಗ ಆಗತೈತಿ ಮನದಾಗ, ಹೋಗ ನಡಿ ಕಬ್ಬಿನ ಪಡದಾಗ.
ಆಹಾ ಬ್ಯಾಡ. ಬಂದ್ರ ಮಾವನ ಬುಲೆಟ್ ಗಾಡಿ, ಗಾಡಿ ಫಡ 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 ಎಡೆ ಫಡ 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 ಫಡ. ಕಾಲೇಜ್ ಹುಡುಗರ ಬೆಕ್ಕಿ ಬೆಕ್ಕಿ ನೋಡ್ತ ಮನದಾಗ ಕೈತಿ ಧಾಡ ಧಾಡ ಧಾಡ, ಮನದಾಗ ಕೈತಿ ಧಾಡ ಧಾಡ ಧಾಡ, ಮನದಾಗ ಕೈತಿ ಧಾಡ ಧಾಡ ಧಾಡ.
ಬೇಡ. ಏ ಮಾವ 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 ಕೇಳ ನನ್ನ ಮಾವ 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 ಕೇಳ ನನ್ನ ಮಾವ.
ಹುಡುಗಿ ನಿನ್ನ ಮಾರಿ ನೋಡಿ ರಚಿತ ನೆನಪಿ ಬರ್ತಾಳ.
ಹಾ, ಹೌದಾ?
ಹುಡುಗಿ ನಿನ್ನ ಕಲರ್ ನೋಡಿ ಸೃಷ್ಟಿನ ನೆನಪಿ ಬರ್ತಾಳ.
ಆಹಾ.
ಹುಡುಗಿ ನಿನ್ನ ಕಲರ್ ನೋಡಿ ಲಕ್ಷ್ಮೀನ ನೆನಪಿ ಬರ್ತಾಳ. ಹುಡುಗಿ ನಿನ್ನ ಹೈಟ್ ನೋಡಿ ಶ್ವೇತಾನ ನೆನಪಿ ಬರ್ತಾಳ. ಏ ಹುಡುಗಿ ಹಿಂಗಕ ಮಾಡ್ತಿದ್ದಿ ದಿಮಕ, ಏ ಹುಡುಗಿ ಹಿಂಗಕ ಮಾಡ್ತಿದ್ದಿ ದಿಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಏ ಡಿಂಗರ್ ಬಿಲ್ಲಿ ನಾನು ನೀನು ಜೋಡಿ ಆಗನ್ ಬಾ. ಏ ಹುಡುಗಿ ಹಿಂಗಕ ಮಾಡ್ತಿದ್ದಿ ದಿಮಕ, ಏ ಹುಡುಗಿ ಹಿಂಗಕ ಮಾಡ್ತಿದ್ದಿ ದಿಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಏ ಡಿಂಗರ್ ಬಿಲ್ಲಿ ನಾನು ನೀನು ಜೋಡಿ ಆಗನ್ ಬಾ.
ಓಯ್, ಯಾವಲ್ಲ ನಿಮ್ಮ ಹೆಣ್ಣಿನ ಬರ್ದ ಹುಡುಗ ಅವನ ದಾರಿ ಮೇಲೆ ಹೋಗೋ ಬರೋ ಹೆಂಗಸರು ಪದ ಹಾಡ್ತಿಲ್ಲ ತಿಂಡೆ ನಮಗನ. ಯಾಕೇನಂತೈತ್ ನಿನ್ನ ಜೀವ?
ನಿಮ್ಮಂತ ವನಪು ವಯ್ಯಾರ ಮಾಡ್ಕೊಂಬಂದ್ರು ನೋಡಿ ಬಿಟ್ರ ನಂಬುದು ಹಂಗ ಎದ್ದು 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 ಹಂಗ ನಿಲ್ತತೆ.
ಆಹಾ, ಹಾ. ಯವ್ವ! ಏನ್ ಎತ್ತು ಬಿಡ್ತೈತಿ ನಿಂದು?
ತಲೆಗಿನ ಮಳ್ಳ, ತಲೆಗಿನ ಮಳ್ಳ.
ಯಾಕ ಮಗನ ಹಿಡ್ಕೊಂಡು ಯಾರು ಬಡ್ದಿಲ್ಲನ? ಹಾ,
ಜೀವನದಾಗ ವಚ್ಗಳಂತ ಕೆಲಸನ ಹಿಂದೂ ಮಾಡಿಲ್ಲ, ಮುಂದೂ ಮಾಡೋದಲ್ಲ.
ಆಹಾ, ಹೌದು.
ಅದಕ್ಕೂ ಮೀರಿ ಒದಿತೀನಿ ಅಂತ ಬಂದ್ರ ಆ ಒದ್ಯಾಕ್ ಬಂದ್ರ ಹೊಲ್ಸೇ ಮಾಡ್ತಾನೆ ಅಂತ ವಿದ್ಯೆ ಕಲ್ತಾನ್ರಿ.
ಹಾ ಹಾ.
ಏನಂತ ಉದ್ಯೋಗ ಕಲ್ತಾನೆ.
ಯವ್ವ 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 ಯವ್ವ, ಅಂಥ ಉದ್ಯೋಗ ಏನು ಮಾಡ್ತೀರಿ?
ನಿಮ್ಮಂಥವ್ರಿಗೆ ಓಚ್ ಕೊಡ್ತಾನೆ. ಓಚೆ TCH ಕಲ್ತ್ರು ನೌಕರಿ ಆಗ್ಲಿಲ್ಲ.
ಆಹಾ, ಹಾ ಹಾ
ಬೆಂಗಳೂರು, ಮಂಗಳೂರು, ಮೈಸೂರು ಹಿಂಗೆಲ್ಲ ಹೋಗಿ ತಮ್ಮ ಅಂಡೆದ್ ಬರ್ಬೇಡಪ್ಪ, ನಮ್ಮೂರಾಗ ಬಡವ್ರ ಬಗ್ರ ಮಕ್ಕಳು ಬಹಳ ಜನ ಅದಾರ, ಅವ್ರಿಗೆಲ್ಲ ಸ್ವಲ್ಪ ರಾತ್ರಿ ಸಾಲಿ 12 ಗಂಟೆ ಮೇಲೆ ಕಲಿಸ್ತಾರಲ್ಲ, ಅದನ್ನ ಕಲಿಸಿ ಪುಣ್ಯ ಕಟ್ಟಿಗೆ ಅಂತಂದೇಳಿ ನಮ್ಮ ಅಪ್ಪಾರು ಹೇಳಿ ಕಣ್ಣು ಮರಿಯಾಗ್ಯಾರ.
ಹಾ, ಹೌದೌದೌದು. ಹಾ.
ಅಂದಂಗ ನೀವೇನ್ ಮಾಡ್ತೀರಿ ಉದ್ಯೋಗನ?
ಅಯ್ಯ, ನಂದೇನೈತ್ರಿ ಉದ್ಯೋಗ? ಉದ್ಯೋಗ ನಾನು ಕಟ್ಕೋಬೇಕಂತ ಹೇಳಿ ದಿನ ಮುಂಜಾನೆ ಎದ್ದು ಒಂದು 10 ಕಡೆ ತಿರುಗಾಡ್ತೀನ. ಅಂತವ್ ಯಾರು ಕಣ್ಣಿಗೆ ಕಾಣಂಗಿಲ್ಲ. ಇನ್ನು ಕಂಡ್ರು ಒಲ್ಯ ಅಂತಾರ ನೋಡ್ರಿ.
ಯಾಕೆ ಒಲ್ಲೆ ಅಂತಾರೆ? ಮರಗಿತ್ತಿ ಇಂಥ ವನಪು ಒಯ್ಯಾರ ಶೃಂಗಾರ ಮಾಡ್ಕೊಂಬಂದ್ರ ಹೆಣ್ಣು ಸಿಕ್ಕರ ಯಾಕೆ ಒಲ್ಲೆ ಅಂತಾರ ಅವ್ರ?
ಹಾ, ಅದೇ ಸಾಲಿ ಕಲಿಲಾರ್ದಕ್ರಿ.
ಅಂದ್ರ ನಿಂದು ಸಾಲಿ ಕಲ್ತಲ್ಲೇನು? ನೀವು ಸಾಲಿ ಕಲ್ಲಾರ್ದರ ಈ ನಮನಿ ವನಪು ಒಯ್ಯಾರ ಶೃಂಗಾರ ಮಾಡ್ಕೊಂಬಂದ್ರ ನೋಡಿದ್ರ ನಿನ್ನ TCH ಮುಗಿಸಿ ಅಂತ ಕಳ್ಸಿದ್ದೆ.
ಅಯ್ಯ, ಮೂಳ ಹಳೆ ಮೂಳ, ಯಾಕ ಸಾಲಿ ಕೂತ್ರ ಅಟೋ ಫ್ಯಾಷನ್ ಮಾಡ್ಬೇಕೇನ?
ಛೇ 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 ಛೇ, ಹಂಗಲ್ರಿ.
ಮತ್ತಿನ್ ಹೆಂಗ್ರಿ?
ನೀವು ಮಾಡಿರೋ ಒನಪು ವಯ್ಯಾರ ನೋಡಿದ್ರ TCS ಮುಗತ ಅನ್ಬೇಕು. ಇನ್ನು ಮೇಲೆ ಏನ್ ಹಾಕಿರಲ್ಲ ಅಡ್ರೆಸ್ ಮೇಲೆ, ಅದನ್ನ ನೋಡಿರ MBBS ಆಗೈತೆ ಅನ್ಬೇಕು. ಇನ್ನು ತಳಗ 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 ಆ ಡ್ರೆಸ್ ನೋಡಿರ TCS ಮುಗ್ದತ ನನ್ನ ಕಾಣ್ಬೇಕು.
ಏನ ಏನ್ ಕೆಳಗ
ನೀವು ಬರೀ ಜೀರೋ ಜೀರೋ ಜೀರೋದಾಗ ಅದಿರಿ ಅಂದ್ರ ಆ ಜೀರೋ ಯಾದಕ್ಕೆ ಬರಲ್ಲ. ನಮ್ಮ ಮುತ್ತನ ಕೇಳ್ಬೇಕಾರ ಅವನಿಗೆ ಬರಲ್ಲ ಅದು ಜೀರೋ.
ಮಾಸ್ತರ, ನೀ ಹೇಳೋ ಮಾತ್ರ ಖರೇನೆ ಐತಿ. ಆದ್ರೆ ಏನ್ ಮಾಡ್ತಿ, ಇಲ್ಲಿ ತನಕ ನೀನಂತ ಮಾಸ್ತರ್ ಸಿಕ್ಕಿದಿಲ್ಲ. ಈಗ ಹೆಂಗೋ ನೀ ಸಿಕ್ಕಿ, ನಿನ್ನ ಕಡೆಗೆ ನಾನು ಟ್ಯೂಷನ್ ಚಾಲು ಆಗ್ಲಿ. ನೀ ಯಾವಾಗ ಬಾ ಅಂತಿ, ಎಷ್ಟೊತ್ತನ್ಯಾಗ ಬಾ ಅಂತಿ, ಬರಾಕ್ ನಾ ತಯಾರ.
ನೀವು ಅದ್ರ ಚಿಂತೆ ಒಂದ್ ಹೇಳಕಾಳಷ್ಟು ಮಾಡಕ್ ಹೋಗ್ಬೇಡ್ರಿ.
ಆಹಾ
ನೀವು ಬಂದ ಪರಮಾತ್ಮ ನೋಡಿ ಹೆಂಗ್ ಸೃಷ್ಟಿ ಮಾಡಿ ಕಳ್ಸ್ಯಾನ, ನೀವು ಬಂದ್ ನನ್ನ ಕೈಯ ಸಿಕ್ಕಿರಿ ಅಂದ್ರ ನಿಮಗೆ ಜೀವನದಾಗ ಹಿಂದೂ ಯಾರು ಕಲ್ಸಿರ್ಬಾರ್ದು, ಮುಂದೂ ಯಾರು ಕಲ್ಸಿರ್ಬಾರ್ದು, ಹಂಗೆ ಕಲ್ಸಿಬಿಡ್ತಾರ ನೋಡು. ಮತ್ತ
ಹೌದಾ ರೀ ಮಾಸ್ತರ?
ನೀನು ದಿವಸ ನಾನು ಎಲ್ಲೆಲ್ಲಿರ್ತಾನೆ ಅಲ್ಲಲ್ಲಿಗೆ ಹುಡುಕಿ ಅಂತ ಬರಕ್. ಕಬ್ಬಿನ ಹೊಲ್ದಾಗಿದ್ರೆ ಕಬ್ಬಿನ ಹೊಲಕ್ಕ, ಹತ್ತಿ ಹೊಲ್ದಾಗಿದ್ರೆ ಹತ್ತಿ ಹೊಲಕ್ಕ, ಇನ್ನ ಭತ್ತದ ಹೊಲ ಪರ್ಮಳಿ ದಾರ್ಯಾಗ ಆಯ್ತದ. ಆ ಭತ್ತ ಹೊಲ್ದಾಗಂದ್ರೆ ಯಾವಾಗಾರ ಇದ್ದ ಇರ್ತಾನೆ, ಅಲ್ಲಿಗೆ ಬರ್ಬೇಕು.
ಮಾಸ್ತರ ರೀ ಮಾಸ್ತರ, ಅನ್ನಂಗ ನಿಮ್ದ ಹೆಸರೇನ?
ನಮ್ಮ ಹೆಸರು ನರಾರಿ ಅಂತ.
ಯವ್ವ, ಇದೆ ಅಂತ ಹೆಸರು ಮರ್ರಿ. ಅಲ್ಲ, ನೀ ಯಾರು ನರಗಿರ ಅರ್ದೇನ?
ಇಲ್ರಿ, ಅಂತ ಪುಣ್ಯ ಕೆಲಸ ಮಾಡಲ್ರಿ.
ಮತ್ ಈ ಮಾಸ್ತರ್ದ ಏನ್ರ ತೊಗಲಿಗಿಗಲ ಅರ್ದೇನ?
ಇಲ್ಲಪ್ಪ, ಅಂತ ಕೆಲಸ ಒಟ್ಟ ಮಾಡಿಲ್ಲ.
ಮತ್ ಯಾರ್ದ್ರ ಏನ್ರ ಹರ್ದ್ ಗಿರ್ದಿಯನ
ಹಾಗೇ ನಿನ್ನವನ ಯಾರ್ದು ಏನ್ ಹರಿಯಕ್ ಹೋಗಿಲ್ಲ. 12:30 ಆಗೈತಿ ಈಗ.
ಮತ್ತ?
ಈ ಕೆಲಸ ನಮ್ಮ ಟೇತ್ ಮ್ಯಾನೇಜರ್, ನನ್ನ ಹೆಸರ ನರನ ಹರಿ ಅಂತ.
ಯವ್ವ, ನಿನ್ನ ಹೆಸರ ಹರಿ ಅಂತದೇನ?
ಅಂದ್ರ ನಿನ್ನ ಹೆಸರು ಏನ್ರಿ ಅಂದಂಗ?
ನಂದ ನಿನ್ನಂಗ ಹರಿ ಅಂತದಲ್ಲಪ್ಪ. ನನ್ನ ಹೆಸರ ಹೇಳ್ತೀನಿ ಕೇಳಿಗೆ.
ಹಂಗ ದುಂಡು ಮಾಡೋದಲ್ಲ.
ನಿರರದ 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 ಹೆಣ್ಣಿಗೆ ಗಂಡನ ಸುಂದರಿ ಎನ್ನುವುದೇ ವಾಡಿಕೆ. ನಿರರದ ಹೆಣ್ಣಿಗೆ ಗಂಡನ ಸುಂದರಿ ಎನ್ನುವುದೇ ವಾಡಿಕೆ. ಸುಂದರಿ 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 ಅಂತ ನನ್ನ ಹೆಸರು.
ಸುಂದ್ರಿ, ಆಹಾ, ಎಂತ ಚಂದವಾಗೈತಲ್ಲ ಸುಂದರಿ, ಎಷ್ಟು ಸುಂದರವಾಗೈತಲ್ಲೇ ಸುಂದ್ರಿ.
ಆ
ಏ ಸುಂದ್ರಿ, ಇಲ್ಲೇ ಶುರು ಮಾಡ್ಲೆ.
ಏನ ಓಯ್, ಏನ್ ಶುರು ಮಾಡ್ತಿ?
ಟ್ಯೂಷನ್ ರೀ, ಟ್ಯೂಷನ್. ನಾನು ಅಂದಂಗ ಅನ್ಬೇಕು ನೋಡು. ಮತ್ ನಾನು ಎಲ್ಲಿ ಎತ್ತಿ ಏರ್ಸಿ ಅಂತಾನೆ ಅಲ್ಲಿ ಎತ್ತಿ ಏರ್ಸಿ ಅನ್ಬೇಕು. ನಾನು ಎಲ್ಲಿ ಇಳಿಸಿ ಒಳಗಂತಾನೆ ಅಲ್ಲಿ ಇಳಿಸಿ ಒಳಗನ್ಬೇಕು.
ಏನೋ ಒಳಗಿಳಿಸ್ತೇವ ಮರ, ಅವನ ಏರ್ಸುವಲ್ಲ ಮಾಸ್ತರ್ ಹೆಣ ಎತ್ತಲಿ. ಇವತ್ತು ಏನಾಗ್ಯದನ ಬ್ಯಾನಿ ಅವನಿಗೆ ನೋಡ.
ಯಾಕ ಅವನ ಮೇಲೆ ಕಣ್ಣೈತ್ ನೋಡು, ನನ್ನ ಮೇಲೆ ಒಂದು ಎಳ್ಕಾಲ ಉಟ್ಟಲ್ಲ
ಏನು ಹಿಡಿಯವಲ್ಲವ, ಏನು ಹಿಡಿತೇವ ಒಂದು ನೋಡ ಮಾಸ್ತರ.
ನಾ
ನೀ ಎಲ್ಲಿ ಹಿಡಿ ಅಂತ ಎಲ್ಲಿ ಒತ್ತಿ ಹಿಡಿತೀನಿ, ಎಲ್ಲಿ ನನಗೆ ಸಾಕು ಸಾಕು ಬಿಡೋ ಬಿಡೋ ಬಿಡ ಅಂತಿ ಅಲ್ಲ ಬಿಟ್ಟು ಬಿಡ್ತಿ.
ಆ ತಬಲ ಮಾಸ್ತರ್ ಯಾಕೆ ಬಿಟ್ರೆ ಸಾಕು ಬಿಟ್ರೆ ಸಾಕಂತ ತಿಕ್ಕೆ ತಿಕ್ತಾನ, ಅದೇ ಡಗ್ ಹರಿತದ ಏನೋ ಗೊತ್ತಿಲ್ಲ. ಅಂದ್ರ ಇಲ್ಲಿ ಸೀದಾ ಬಾ ನಿಂದ್ರ, ಈ ಕಡೆ ಬಾ.
ಶುರು ಮಾಡ್ತೀಯಾ? ಶುರು ಮಾಡ, ನೀ ಎತ್ತಬೇಡ.
ಶುರು ಮಾಡ್ಲೆ ಮತ್ತ.
ಶುರು ಮಾಡ.
ನೀನ್ ಹಿಂಗೆಲ್ಲ ಎತ್ತಕೋಬಾರ್ದು ನೋಡು, ನೀನ್ ಹಿಂಗೆಲ್ಲ ಎತ್ತಿದೆ ಅಂದ್ರ ನಮ್ಮ ಎದ್ದ ನಿಂತತಿ.
ಏ ಇನ್ನೊಂದು 4 ತಾಸು ಎಬ್ಸ್ಕೊಡೋ ಬೇಡ, ಆಮೇಲೆ ಬೇಕಾದ್ರೆ ಎಬ್ಸು ಅಂತೆ. ಶುರು ಮಾಡ್ತೀಯಾ ಮಾಸ್ತರ?
ಹಾ, ಶುರು ಮಾಡ್ತಿ.
ಹಳ್ಳಿ ಮೇಷ್ಟ್ರಿ ಹಳ್ಳಿ ಮೇಷ್ಟ್ರಿ ಪಾಠ ಮಾಡಿ ಬನ್ನಿ.
ಅದು ಅದು ಹಂಗಲ್ಲ, ಅದು ಈಗ ನಾ ಕಲ್ಸ್ಕೊಡ್ತೇನೆ.
ಮತ್ತ ಹೇಳ.
ಅದು ಉಮೇಶಪ್ಪ ಮಾವಂದು, ಅದು ತಾಳಕ್ಕೆ ಒಂತತಿ, ಇದು ಮಾತಿಗೆ ಒಂತತಿ.
ಹ್ಞೂ ಆಯ್ತು ಹೇಳ.
ಬಾ. ಅ ಆ ಆ ಅಲ್ಲ, ಈ ಅಲ್ಲ, ಈ ಆನಲ್ಲ, ಅ ಆ.
ಮತ್ತ ಹಿಂಗ್ಯಾಕ್ ಮಾಡ್ತೀಯ ಬ್ಯಾನಿ ಎದ್ದವ್ರಂಗೆ?
ಇದು ಕನ್ನಡ ಕನ್ನಡ ಕನ್ನಡ.
ಹಂಗೇನ? ನಾನು ಕನ್ನಡ.
ಆಮೇಲೆ ಗೊತ್ತಲ್ಲೇ ಈಗ ಬಂದಳನು. ಅ ಆ.
ಬರ ಒಂದ ಹೇಳ್ತಿ.
ನೀನು ನೀಟಾಗಿ ಹೇಳಕ್ಕೊಲ್ಲದ ಮನ್ಸಿಗೆ ಬರ್ಬೇಕ.
ಏ ನಿನ್ನ ಮನ್ಸಿಗೆ ಬರತ್ರ ಬೆಳಕಾಗತ್ತ.
ಇ ಇ ಈ ಉ ಊ.
ಅಂದ್ರೆ ಇದು ಮುಂದಕ್ಕೆ ಹೋಗ್ಬೇಕೇನ ಹಂಗ?
ಇಲ್ಲ, ಇನ್ನ ಈಗ ಉ ಉ ಉ ರು ರು. ನೋಡ್ತಂದ್ರಿ. ಈಗ ಒಂದನೇ ಮಾಡಲ್ಲ ಅಕ್ಷರ ಮುಗೀತು.
ಮತ್ತೆ ಉಳ್ದಿವು.
ಈಗ ಐತಿ, ಈಗ ಶುರು ಆಕತಿ. ಈಗ ಈಗ ಎದ್ದಳಕತ್ತೈತಲ್ಲ, ಈಗ ಶುರು.
ಏನ
ತಲೆಗಿನ ಮಳ್ಳು ಇಲ್ಲ, ಅದು ಹಂಗ ಇರೋದು.
ನಿನ್ನ ತಿಂಡಿನ ಎದ್ದೇಳಾಗ್ತದ, ಮತ್ತೇನಿಲ್ಲ. ಶುರು ಮಾಡು,
ಈಗ ಏನೈತಲ್ಲ, ಒಂದನೇ ಮಾಡಲ್ಲ ಅಕ್ಷರ ಮುಗೀತು.
ಮುಗೀತ.
LKG ಎಲ್ಲಿ ಬಂದೇವ ಅಂದ್ರೆ ಒಂದನೇ ಕ್ಲಾಸಿಗೆ ಬಂದ್ಬಿಟ್ಟು. ಈಗ ಒಂದನೇ ಕ್ಲಾಸಿಗೆ ಬಂದೆ, ಇಲ್ಲಿದ್ದ ಇದ್ದ ಶುರು ಆಕತ್ ನೋಡು.
ಹಾ ಬಂದ್ವಿ ಬಂದ್ವಿ. ಹಾ ಬಂದೆ. ಏನು?
ಎರಡನೇ ಕ್ಲಾಸ್, ಎರಡನೇ ಕ್ಲಾಸ್, ಎರಡನೇ ಕ್ಲಾಸ್, ಎರಡನೇ ಕ್ಲಾಸ್ ಶುರು ಆಕತಿ.
ಹ್ಞೂ ಆಯ್ತು. ಹ್ಞೂ ಶುರು ಮಾಡು.
ಈಗ ಎರಡನೇದು ಅ ಆ
ಹ್ಞೂ ಮತ್ತಿದ್ರಾಗೆ ಆ ಆ
ಇದ್ರಾಗ ಎಳ್ಳೆದು ಈ ನಾನು ಅಂದಂಗ ಅನ್ಬೇಕು ನೀನ.
ನೀ ಎಲ್ಲ ಅಂತಿ ಅಲ್ಲೇ ಅಂತೀನೋ, ನೀ ಎಲ್ಲಿ ಬಿಡುತ್ತಿ ಅಲ್ಲೇ ಬಿಡ್ತೀನಿ.
ಇ ಈ
ಅನ್ನ ಅಂತ ನಾವು ಒತ್ಕೋತಿರೋದಂಗ ಹಿಂದೆ.
ಇ ಇ ಈ
ಹ್ಞೂ ಇ ಈ
ಉ ಊ
ಓ ಓ ಹೋಗ್ ಬಂದಿರು ಎಲ್ಲಿ ಬಿಟ್ಟಿ?
ಓ ಓ. ಅದು ಬೇಡ, ಅದು ಕೆಲಸ ಹಿಂಗಲ್ಲ.
ಓ ಓ
ಅಂ ಆಹಾ.
ಹಾ ಹೋರಿ ಪೂರಾ ಒಗರಿಗೆ ಬಂದದ ಇದು. ನಾವಾಗ್ಲೇ ಅಂದಿಲ್ಲ ತಿಂಡಿ ಎಬ್ಸೋಣ ಬಂದ ನೀವ ಅಂತೇಳಿ.
ಈ ನಮ್ಮನೆ ಮಾಸ್ತರ್ಗಳು ಯಾರ ಕಲಿಸಿರೋ ಉದ್ಧಾರ ಆದಂಗ ಸಾಲಿ.
ಈಗ ಈಗ ಅದು ಬೇಡ, ಈಗ ಅದು ಬೇಡ.
ಏ ಏನ ಅವ ಈ ಕಡೆ ಬರಾಕ್ತಿಲ್ಲ ಯಾಕ?
ಇಲ್ಲಿ ಬಾಯ್ ಬಾಯ್ ಹತ್ರಕ್ಕೆ ಬಾ. ಏನು ಬಂಗಾರ ಬಾ, ಎಲ್ಲವೂ ಒಂದ ಕೈ ಬಾ. ಇಪ್ಪಟ್ಟು ತಿಡೋದು ತಿದ್ದೋದು ಮಾಡೋದು,
ಏನ್ ಮಾಡೋದು?
ಅಕ್ಷರ ಮಾಡೋದು, ತಿಡೋದು ತಿದ್ದೋದು ಮಾಡೋದು. ಏ ಇವನ್ ಯಾಕ ಬುಕ್ಕ ಹಿಂಗಿಟ್ಟ ನಗ ಹಿಡ್ಕ ದಿಮ್ಮೆ ಹಿಡ್ಕ. ಏನು ಬಂಗಾರದಲ್ಲ ಬೆಳ್ಳಿದಲ್ಲ, ಎಲ್ಲರದು ಇದ್ದಂಗ ನಮ್ದೈತೆ ಹಿಡ್ಕ.
ಅದು ಹೆಂಗ್ ಹಿಡಲಿ ಇದು? ಏ ನಮ್ಮನೆ ಹಿಡ್ಕೊಂಡ ಬಂದಿ ಯಾ ನಮ್ಮನೆ ದಪ್ಪ ಐತು ಮರ್ರ ಐತು.
ಅದು ಪೆನ್ನರದಂಗ ಅದು ಬಡಗ್ಯಾರ ಮಾರ್ತಪ್ಪ ಮಾವು ಮಾಡಿಕೊಟ್ಟ ನನಗೆ. ಹುಡುಗ ಇದನ್ನ ಹಿಡ್ಕಂದ್ರೆ ಒಂಥರ ಆನಂದ ಆಗ್ಬೇಕಂತಂತೇಳಿ ಹಿಡ್ಕ. ಅ ಆ ಈ ಈ ಈ ಮ್ಯಾಕ್ ಏರ್ಸ ತಳ ಇಳಿಸ್ಬಾರ್ದು ಯಾವಾಗ್ಲೂ. ಇಳಿಸ್ ಹಿಡ್ಕ.
ನಾನು ಮ್ಯಾಲ ಕೆಲ್ಸಕ್ ಬರಂಗಿಲ್ಲ, ಬಡ ಬುಡಕ್ ಕೆಲ್ಸದ ಬರ.
ಏರ್ಸಾಗ ಉರು ಬರೋದ ಇದು ನಿಂಗ ಹೇಳ್ಕೊಟ್ರ ಮೇಷ್ಟ್ರ ಹಿಡ್ಕ.
ಹ್ಞೂ ಆಯ್ತು ಏರಿಸ್ತೀನಿ.
ಉ ಊ ರು ರು ಎ ಎ.
ಓ ಓ ಅಂದ್ರ ಎರಡು ಸಲ ಏರ್ಸೋದು ಒಂದ್ಸಲ ಬಡಿಯೋದೇನ? ಹಂಗ ಹೇಳ್ಬೇಕು ನಮಗ.
ಹಂಗ ಏರ್
ಅದ ಹಂಗಲ್ಲ, ಅದು ಎ ಎ I.
I I ಅದು ಹಿಂಗೆ ಏರ್ ಹಿಂಗೆ ಬರ್ಬೇಕು.
ಎರಡು ಸಲ ಏರಿಸ್ಬೇಕು, ಮೂರನೇ ಸಲ ಬಡಿಬೇಕು.
ಹಿಡ್ಕ ಹಿಡ್ಕ. ಎ ಎ ಎ I ಹಿಡ್ಕ ಹಿಡ್ಕ ಹಿಡ್ಕ. ಇಲ್ಲಿ ಮ್ಯಾಲೆ ಹಿಡ್ಕ, ಇಲ್ಲಿ ಮ್ಯಾಲೆ ಮ್ಯಾಲೆ ಹಿಡ್ಕ ಮ್ಯಾಲೆ.
ಎಲ್ಲಿ ಹಿಡಿಲಿ? ಎಲ್ಲಿ ಹಿಡಿಯತ್ತಲ್ಲ ಹಿಡಿತೀನಿ.
A A I
A A I.
ಮ್ಯಾಲೆ ಹಿಡ್ಕ ಬೇಡ, ಬಡ್ಡ್ಯಾಗ ಹಿಡ್ಕೋಬೇಕು ಯಾವಾಗಲೂ. ಮ್ಯಾಲೆ ತುದಿ ಹಿಡ್ಕಂದ್ರೆ ಏನು ಸಿಗ್ತೈತಿ? ಮ್ಯಾಲೆ ಬಡ್ಡ್ಯಾಗ ಹಿಡ್ಕ. ಎ ಎ I
ಹೆಸ್ರ ಹೇಳ್ತದವ
ಅಂ ಆಹಾ ಹಿಂಗ್ ಬರ್ಬೇಕದು.
ಓಲ್ಲ ಮಾಸ್ತರ್, ಇದು ಯಾಕೋ ಭಾಳ ಬಿರುಸೈತೆಪ್ಪ.
ಮೊದಲು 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 ಕಲಿಯಬೇಕಾರ ಬಹಳ ಬಿರ್ಸಾಗೆ ಇರ್ತೈತೆ.
ನಾವಲ್ಲ.
ದಿನ ಕಲ್ತ್ಕಂತ ಮಾಡ್ಕ್ಯಂತ ತಿಡ್ಕ್ಯಂತ ತಿದ್ಕ್ಯಂತ ಓದೋದಂಗ ತನಟಿ ತಾನ ಸರಳಾಗಿ ನುಣುಪಿ ಬಿದ್ದು ಬಿಡ್ತೈತೆ ನೋಡ್ ಮತ್ತ.
ಹೌದೇನ? ಇದೆಂತಂದು ಇಟ್ಟು ಮರ ಇಲ್ಲ ಹಳೆ ಬರಕಂದ್ರೆ ಹೇಳ್ಬೇಕಂದಂಗ ಆತ.
ಹೇಳ.
ಹಾಗೆ ಆಹಾ.
ಮತ್ತೆ ಯಾಕೆ ಬರ್ತೀನಿ ನಿನ್ನ ಮುಂದಕ್ಕ?
ನೀನು ಅಮ್ಮ ಅಂದಾಗ ಅದು ಆಹಾ ಅಂತ.
ಅಮ್
ಆಹಾ
ನಿಂದ್ರ ಮುಗಿಸು ಮೂಲ್.
ಇಲ್ಲ ಅದ್ ನಾನು
ಆಹಾ
ಮಾಸ್ತರ ಹಿಂಗ ಅಂದ ಕೂಡಲೇ
ನನಗೊಂದು ನಮೂನೆ ಅನ್ಸಾಕತೈತ್ ನೋಡ.
ಹೆಂಗಾಕತಿ ಹೆಂಗಾಕತಿ?
ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಹೆಂಗೆಂಗೋ ಆಗ್ತೈತಲ್ಲ, ಹೇಳಕ್ಕೆ ಮಾತೇ ಇಲ್ಲ.
ದುಂದುಮಯ ದುಂದುಮಯ ಬಂದ್ರೆ ಹೃದಯ ಗಾಯ. ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ ಪ್ರಾಯ ಬಂದ್ರೆ ಏನು
ಒಂದ್ ಜುಮ್ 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 ಅಂದಂಗ ಆಗತೈತಿ.
ಜುಮ್ ಜುಮ್ ಅಂತತೆ.
ಹಾ ಹಾ ಹೋಗಿ
ಜುಮ್ ಜುಮ್ ಅಂದ್ರ ಮನೆಗೆ ಹೋಗಿ ಒಟ್ಟು ಉಪ್ಪು ಖಾರ ಜಮಾಸಿ ಕಾಸುಮಾನ್ಕಾಯಿ ತಗಂದು ಅಡ್ಡ ಉದ್ದ ಸೀಳಿ ಪಾಡ ಮೆತ್ತಿಗೆ ಮ್ಯಾಗ ಅಟ್ಟ ಮೇಲೆ ಐತಿ, ಅಟ್ಟ ಮೇಲೆ ಎತ್ಕೊಂಡ್ ಕುತ್ಕೊಂಡ್ ತಿಂದು ಬಿಡು, ಮೈಯಾಗಿನ ಜಡ್ಡು ತನಟಿ ತನ ಹೋಗ್ಬಿಡ್ತದೆ.
ಹಾ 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 ಹಾ. ಯವ್ವಾ, ವಲ್ಲಪ್ಪ!
ಯಾಕವ್ವ ಹಿಂಗ ಯಾಕೆ ಮಾಡ್ತಿ?
ಉರಿತದು.
ಏನ್ ಉರಿತೈತಿ, ಏನ್ ಉರಿತೈತಿ? 12:30 ಆಗೈತಿ, ಇಷ್ಟೊತ್ತಾಗ ಉರಿತೈತಿ ಅಂದ್ರೆ ನಾನು ಎಲ್ಲಿಂದ ತರ್ಲಿ? ಏನ್ ತಂದು ಹತ್ತಲಿ?
ಖಾರ ಪುಡಿ ಎಲ್ಲಿ ಹತ್ತಿ ಅಲ್ಲಿ ಉರಿತೈತಿ.
ಹಿಂಗಂದ ಏನ?
ಮೋಳ ಬಾಯಿ ಉರಿತೈತಿ, ಮತ್ತೇನು ಉರಿತೈತಿ?
ನಾನೇನ ಬ್ಯಾರೆ ತಿಳ್ಕೈತೆ. ಇದು ಯಾಕ ಮೈಕ್ ತಳಕ್ ಹೋದ ಹೋಗತ್ತೆ ಅವನು?
ಮಾಸ್ತರ ಅಂತೂ ಇಂತೂ ಪಾಠ ಶುರು ಮಾಡ್ದಂಗ ಮಾಡಿ ನನ್ನ ಮೈಯ ಕರೆಂಟ್ ಪಾಸ್ ಮಾಡಿಬಿಟ್ಟು ಮತ್ತೆ ಶುರು ಮಾಡು ಮುಂದಿನ ಅಮ್ಮ.
ಶುರು ಮಾಡ್ಲ? ಹೌದು ಹೌದು ಅನ್ಬೇಕು ನಿನ್ನ ಗಟ್ಟಿದೆ ಮೆಟ್ಟಿದಳೆ.
ಏನು ತಳ ತಳ ಒಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ, ಕಣ್ಣಿಗೆ ಹಾಕಿದಿಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಏನು ತಳ ತಳ ಏನು ತಳ ತಳ ಒಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ, ತಳ ತಳ ಒಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ, ಕಣ್ಣಿಗೆ ಹಾಕಿದಿಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ, ಕಣ್ಣಿಗೆ ಹಾಕಿದಿಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಏನು ತಳ ತಳ ಏನು ತಳ ತಳ ಏನು ತಳ ತಳ ಒಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ನಡೆವಾಗ ನಲ ಅಂತ ದಗ ದಗ, ಕಣ್ಣ ಬಿಟ್ಟು ನೋಡುತ್ತೀ ಪಕ್ಕ ಪಕ್ಕ, ಮಾರಿ ಹೊಳತದಿ ಚಂದ್ರ ನಂಗ ಲಕ್ಕ ಹುಬ್ಬಾಸಿ ಹೋಗತಿ ನಗತಕ. ಹುಡುಗಿ ಹುಚ್ಚ ಹಿಡಿಸಿದೆ, ನನ್ನ ತಲೆ ಕೆಡಿಸಿದೆ. ಹುಡುಗಿ ಹುಚ್ಚು ಹಿಡಿಸಿದೆ, ನನ್ನ ತಲೆ ಕೆಡಿಸಿದೆ. ಕಿಚ್ಚ ಹುಡುಗಿ ಕಿಚ್ಚ, ನೀ ಕೊಟ್ಟು ನೋಡು ಒಂದು ಚಂದ. ತಳ ತಳ ಏನು ತಳ ತಳ ಏನು ತಳ ತಳ ಬಳಿತ ಬಗಲ, ಎಲ್ಲ ಹುಡುಗರು ನಿನ್ನ ಮುಂದೆ ಫೇಲ. ತಳ ತಳ ಬಳಿತ ಬಗಲ, ಎಲ್ಲ ಹುಡುಗರು ನಿನ್ನ ಮುಂದೆ ಫೇಲ. ಹೌದಲ್ಲ ಹುಡುಗಿ? ಅಬ್ಬಬ್ಬಬ್ಬ. ಬಾದಾಮಿ ಐಹೊಳೆ ಕುಟುಕಲ್ಲ, ಸುತ್ತಿ ಬಂದ್ರು ನಿನ್ನಂತಾರೆ ಎಲ್ಲೂ ಇಲ್ಲ. ಮೈ ಕರ್ತಕಾರದ ಬಾಮಲ, ಮುದ್ದೆ ಹುಚ್ಚು ಆತತಾಳ ಕರಿಬೇಲ. ನನ್ನ ತಲೆಯ ಕೆಡಿಸಿದಿ, ಮನೆಯ ಪೂರ ಬಿಡಿಸಿದಿ. ನನ್ನ ತಲೆಯ ಕೆಡಿಸಿದಿ, ಮನೆಯ ಪೂರ ಬಿಡಿಸಿದಿ. ನೈಸ ಹುಡುಗಿ ನೈಸ, ನೀ ಹೂವಂದ್ರೆ ಕೊಡುಕಿಸ. ತಳ ತಳ ಏನು ತಳ ತಳ ಏನು ತಳ ತಳ ಬಳಿತ ಬಗಲ, ಎಲ್ಲ ಹುಡುಗರು ನಿನ್ನ ಮುಂದೆ ಫೇಲ. ತಳ ತಳ ಬಳಿತ ಬಗಲ, ಎಲ್ಲ ಹುಡುಗರು ನಿನ್ನ ಮುಂದೆ ಫೇಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಲಾಲ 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 ಲಾಲ.
ಏನ?
ಇನ್ನೊಂದು ಪುಟ್ಟು ಶುರು ಮಾಡೋಣ.
ಹಾ, ಶುರು ಮಾಡ.
ಏನಪ್ಪ ಒಂದೊಂದು ಸಣ್ಣ ಕಡ ಮ್ಯಾನೇಜರ್ ನೋವಾಗೈತಿ, ಪ್ರೊಡ್ಯೂಸರ್ ಲಾಸ್ ಆಗ್ಯಾರ, ಇವರೆಲ್ಲ ಹಿಂಗ ನೋಡಿ.